ಇವಾಗ ಬರ್ತಾ ಇದ್ದೀರಾ ಹೇಳಿ. ಇನ್ನೊಂದು ಫಾಲ್ ಇದೆ ಬೆಂಗಳೂರು ನಂದು.
ಅವ್ರೇನ
ಫ್ಲೈಯಿಂಗ್ ಸಬ್ಸ್ಕ್ರೈಬರ್ ನೀವು.
ಹೆಸರು ಗೌತಮ್ ಅಂತ.
Arun ಅಂತ.
ಹಲೋ ಲಕ್ಷ್ಮಣನ.
ನಿಮ್ಮ ಹೆಸರು? ಓಕೆ ಅಣ್ಣ. ಓ, ಇದು ಯಾವ್ದು ಗುರು ಇದು ರೋಡು? ಒಂದು ಎಕ್ಸ್ಪಲ್ಸು, ಈ ರೋಡ್ಗೆ ಒಂದು ಎಕ್ಸ್ಪಲ್ಸ್ ಇದ್ದರೆ ಸಾಕು, ಸಾಕಾಗಿರುತ್ತೆ. ಓ ಯಾವ್ದು ಗುರು, ಒಳ್ಳೆ ಫಾರೆಸ್ಟ್ ಇದ್ದಂಗಿದೆ. ಯೂಟ್ಯೂಬ್ ನೀನು ಒಂದು ಯೂಟ್ಯೂಬ್ ಓಪನ್ ಮಾಡ್ಬಿಡು ಚಾನಲ್. ಈ ಥರ ಯಾರ್ಯಾರು ಹೆಂಗೆ ಹೆಂಗೆ ಸಾಯ್ತಾರೆ ಹೆಂಗೆ
Just give me 500. I'll make sure I'll double it.
ಸುಮ್ಮನೆ ಇರು. ಏ ಅವ್ರದ್ದು ಏನೇನೋ ಟ್ರಿಕ್ಸ್ ಇರುತ್ತೆ.
Bro, ಹೆಂಗಿದ್ರು ಬಂದಿದ್ದೀವಿ ನಾವು. ಮನೆಯಿಂದ ಒಂದು 500 ಕಿಲೋಮೀಟರ್ ದೂರ ಇದೆ, ಖರ್ಚಿಗೆ ಬೇಕಲ್ಲ.
ಅಂದರ್ ಬಾರ್ 2 ನಿಮಿಷ ಅದು ನೋಡ್ತಾ ಇದ್ರಿ, ತಲೆ ಕೆಟ್ಟೋಯ್ತು. ಏನು ದುಡ್ಡು ಮಾಡ್ದ. ಗೋಕಾಕ್ ಫಾಲ್ಸ್ ಬಂದು Ghataprabha river falls 58 meters, that is 171 feet. Sandstorm ಕ್ಲಿಫಿಂದ ಬೀಳುತ್ತೆ, ಅಂದರೆ ಈ ಕಲ್ಲುಗಳಿಂದ. So breadth of 177 meters ಅಂತೆ. ಸೊ ಆಲ್ಮೋಸ್ಟ್ ಇದೆಲ್ಲ ಇಲ್ಲೆಲ್ಲ ಬೀಳಬೇಕಾಗಿತ್ತು. ನೀರು ಭಾಳ ಕಮ್ಮಿ ಇದೆ, but still it's a huge place ಫಾಲ್ಸಿಗೆ. Mostly ಇದು ಬೆಳಗಿನ ಜಾವ ಬಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ, ನಾನು ವೇಣು ನೆಂದೋಗ್ಬಿಟ್ಟಿದ್ದೀವಿ. ಹೌದು,
ಮಾಡ್ಬಿಟ್ಟಿದ್ದೀನಿ ನಾನಂತ.
ನಾನು ಬೇರೆ ಇದು -10 ಜಾಕೆಟ್ ಹಾಕೊಂಡ್ಬಿಟ್ಟಿದ್ದೀನಿ. ದ್ಯಾ ಔಡ. ಆ ಪೇಂಟಿಂಗ್ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ ನಿಮಗೆ. ಆ ಥರ ಫುಲ್ಲು ನೀರು ಬರುತ್ತೆ, ಬಟ್ ಈಗ ನೀರಿಲ್ಲ. ಈಗ ಕೆಲವು ದಿನ ಹಿಂದ್ಗಡೆ ನೀರಿತ್ತಂತಪ್ಪ, ಸಿಕ್ಕಾಪಟ್ಟೆ ನೀರಿತ್ತಂತೆ, ಆದರೆ ಈಗಿಲ್ಲ. ಅದು mostly GWP and MC mostly ಏನೋ ಘಟಪ್ರಭಾ ವಾಟರ್ ಪವರ್ ಏನೋ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋ ಅಂಥ ಯೂನಿಟ್ ಇರ್ಬೋದು. ಆ್ಯಂಡ್ ಗೋಕಾಕ್ ನೀವು ಬೆಸ್ಟ್ ವ್ಯೂ ಸಿಗಬೇಕು ಅಂದರೆ you have to come in the early morning. ಸ್ವಲ್ಪ ಅದೆಲ್ಲ ಹಿಮ ಎಲ್ಲ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಎನಿವೇಸ್, ಹತ್ತಿ ಇಳಿದು ಸುಸ್ತಾಯಿತು, ಬನ್ನಿ let's go ahead. ಇವಾಗ ಬರ್ತಾ ಇದ್ದೀರಾ ಹೇಳಿ. ಇನ್ನೊಂದು ಫಾಲ್ ಇದೆಯಲ್ಲ, ಫಾಲ್ಸು ಬೆಂಗಳೂರು ನಂದು.
ಯಾವೂರೇನ?
ಅದು ಫಾಲ್ಸು ಇನ್ನೊಂದು ಇದೆಯಾ?
ಗೊಡ್ಚಿನ ಮಲ್ಕಿ ಹಿಂಗೆ ಹೋಗ ಹಿಂಗೆ ಹೊಳೆ ನಡಿ ಅಣ್ಣ, ಹಾದಿ ಬಿಡು, ತೋರ್ಸು ತೋರ್ಸು ಬಾ
ಹಾಂ, ಎಷ್ಟು ದೂರ? ಸ್ಟ್ರೈಟಾ? ಹಾಂ, ಸ್ವೀಟ್ ಗೈಸ್, ದಾರಿ ತೋರಿಸ್ತೀನಿ ಅಂತವ್ರೆ. ಇಲ್ಲೇ ಇರೋದು, ಅದನ್ನು ನೋಡ್ಕೊಂಡು ಹೋಗೇ ಬಿಡೋಣ. ಬಾವೇನು.
ಹಾಂ, ಎಸ್, ಯೂಟ್ಯೂಬು ಸಬ್ಸ್ಕ್ರೈಬ್ ಮಾಡಿ.
ಏನು ಯೂಟ್ಯೂಬ?
ಹೊಸ channel, care of Karnataka, care of Karnataka Arun ಅಂತ.
ಹಾ, care of Karnataka ಅಲ್ಲ, Care Of Karnataka.
ಹಾಂ, ಫ್ಲೈಯಿಂಗ್ ಸಬ್ಸ್ಕ್ರೈಬರ್ ನೀವು.
ಅರುಣ
ಕೊಡಿ ಇಲ್ಲಿ.
ಬರುವಾತೇನ ಹಿಂಗ ಹೋಗೋದೇನ ಅಲ್ಲಿ ನೀವು ಗಡ್ಡಿ
ಸಬ್ಸ್ಕ್ರೈಬ್ ಆಗಿದೆ.
ಹೇಳ್ಕತ್ತೇನ ಬಂದ
ಎಲ್ಲಿ ಎಲ್ಲಿ ಅಂದರೆ
ಏನ
ಹಿಂಗೆ ಹೋಗೋಣ ಅಷ್ಟೇ.
ಹಿಂಗ ಲೆಫ್ಟಾ?
ಈ ಹಾದಿ ಹೊಟ್ಟೆ ಬಿಡಾಕ್ ಹೋಗ್ಬೇಡ.
ಹಾಂ, ಲೆಫ್ಟು, ಲೆಫ್ಟ್ ಅಲ್ಲ.
ಡಂಬ್ರಿ ಏನೈತ್ಲೆ ಹೊಟ್ಟೆ ಬಿಡಾಕ್ ಹೋಗ್ಬೇಡ. ಮುಂದೆ ಯಾರನ್ನಾರು ಕೇಳ.
ನಿಮ್ಮ ಹೆಸರು?
ಹೆಸರು ಗೌತಮ್ ಏನ್?
Arun ಅಂತ.
ಹಲೋ
ನಿಮ್ಮ ಹೆಸರು?
ಲಕ್ಷ್ಮಣಣ್ಣ, ನಿಮ್ಮ ಹೆಸರಣ್ಣ?
ಓಕೆ ಅಣ್ಣ, thanks. Arun ಅಂತ.
ಶಂಕರ್ ಫೋನ್
thanks ಅಣ್ಣ. ಸಬ್ಸ್ಕ್ರೈಬ್ ಮಾಡಿ ನೀವು.
ಹಾಂ, ಮಾಡಿ.
<laughs> ಹ್ಞೂ ಅಣ್ಣ, thank you, thank you brother.
ಬರ್ನೇನ?
ಸಾಟಿಗೆ ಹಸಿರು ನಾಚಿವೆ, ಒಂಟಿ ಕಾಲಲ್ಲಿ ಮಳೆಗೆ ಕಾದಿವೆ.
Wow, ಸಖತ್ತಾಗಿದೆ ರೋಡು.
ಈ ಖುಷಿಯನ್ನು ಹಿಂದೆಂದೂ ಕಾಣದೆ ಅದರ ಜೊತೆಯಲ್ಲಿ ಕಳೆದೋದೆ.
ಗಾಡೀಲಿ ಹೋಗ್ತಾ ಇದ್ರೆ ಮಾತ್ರನೇ ಒಂದು ಸ್ವಲ್ಪ ಗಾಳಿ, ಇಲ್ಲ ಅಂದರೆ ಸೆಕೆ ಅಂದರೆ ಸೆಕೆ. ಇನ್ನು 2 ಕಿಲೋಮೀಟರ್ಸ್.
ನಾ ಬಯಸದ ಕ್ಷಣವು ನನಗಾಗಿ ಕಾದಿದೆ, ಅದರ ಗುಂಗಲಿ ಮರೆಯಾದೆ.
ರೋಡ್ ಮಾತ್ರ ಸಖತ್ತಾಗಿದೆ, ಹಳ್ಳಿ ರೋಡು. ಅಬ್ಬಾ, ಸಖತ್ತಾಗಿದೆ ಅಣ್ಣ. ನೋಡೋಕ್ಕೆ ಆ ಕಡೆ ಈ ಕಡೆ ಚೆನ್ನಾಗಿದೆ, ಬಟ್ ರೋಡ್ ಮಾತ್ರ ಅವಾಗಿಂದ ಹಿಂಗೆ ಇದೆ. ಇದಕ್ಕಿನ್ನ ಟೆರರ್ ಆಗಿತ್ತು, ಇಲ್ಲೊಂದು ಸ್ವಲ್ಪ ಜಾಸ್ತಿ ಟೆರರ್ ಆಗಿದೆ. ಎಲ್ಲ ಕೆಲ್ಸಕ್ಕೆ ಹೋಗ್ತಾವ್ರೆ, ಹೊಲ ಕುಯ್ದು ಊಟ ಮಾಡಿ. ಅಮ್ಮ, ಅಗ್ರಿಕಲ್ಚರು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಉಳ್ದಿದೆ ಅಂದರೆ ಈ ಥರ ಊರುಗಳಿಂದನೇ. ಎಲ್ಲಿ ನೋಡಿ ಬರೀ ಬೆಳೆ, ಸೂಪರ್ ಅಲ್ಲ? ಇರಬೇಕು, ಬೆಳೆ ಬೆಳಿಬೇಕು, ಹಳ್ಳಿಗಳನ್ನ ಉಳಿಸ್ಬೇಕು. ಓ, ಇದು ಯಾವ್ದು ಗುರು ಇದು ರೋಡು?
ಸಖತ್ ಟೆರರ್ ಆಗಿದೆ. ಈ ಥರ ರೋಡ್ಗಳಲ್ಲಿ ಹೋಗಿ ಒಂದು ಟ್ರಿಪ್ ಹೋಗಿ ಬಂದುಬಿಟ್ರೆ ಗಾಡೀಲಿರೋ ಪಾರ್ಟ್ಸ್ಗಳನ್ನೆಲ್ಲ ಒಂದು ಕಡೆಯಿಂದ ಚೇಂಜ್ ಮಾಡಿಸ್ಕೊಬರ್ಬೇಕು. ನಮ್ಮ ಗಾಡಿಗಳು ಬೇಗ ರಿಪೇರಿಗಳಾಗದೆ ಇದಕ್ಕೆ, ಇಲ್ಲಾಂದರೆ ಖರ್ಚೇ ಬರಲ್ಲ ಜಾಸ್ತಿ. ರೋಡ್ಗಳಿಂದನೇ ಜಾಸ್ತಿ ನಮಗೆ ಖರ್ಚು ಬರೋದು, ಬೈಕ್ ಆಗಲಿ ಕಾರಾಗಲಿ ಎಲ್ಲ ಗಡ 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 ಅಂತ ಓಡಿಸಿದ್ರೆ ಇನ್ನೇನಾಗುತ್ತೆ? ರೋಡ್ ಹಂಗಿದೆ, ಏನು ಮಾಡೋಕ್ಕಾಗಲ್ಲ. ಈ ರೋಡಲ್ಲಿ ಈ ತಾರು ಎದ್ಬಿಟ್ಟು ಒಳ್ಳೆ ಚಿಕ್ಕ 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 ಕಲ್ಗಳಾಗ್ಬಿಟ್ಟಿರುತ್ತೆ. ಏನೋ ಒಂದು ಸ್ವಲ್ಪ ಟರ್ನಿಂಗಲ್ಲಿ ಬ್ರೇಕ್ ಹಿಡ್ದೆ ಅನ್ಕೋ ಗುರು, ಆಯಿತು ಕತೆ. ಒಂಥರ ಹಿಂಸೆ ಅದು. ಈ ಎಸ್ಪೆಷಲಿ ಈ ದೇವರ ಮನೆ ಚಿಕ್ಕಮಗಳೂರು ಮುಂಚೆ, ಇವಾಗ ರೆಡಿ ಮಾಡಿದಾರೆಲ್ಲ ಗೊತ್ತಿಲ್ಲ, ಮುಂಚೆ ಬರೀ ಇದೇ ಥರ ಫುಲ್ ಹಿಂಗೆ ಅದು ಸ್ಟೀಪ್ ಇರುತ್ತೆ, ಅಲ್ಲೆಲ್ಲ ಬರೀ ಇದೇ ಥರ, ಏನು ಬ್ರೇಕ್ ಹಿಡಿಯೋಕ್ಕಾಗಲ್ಲ. ಅದು ಡೌನ್ ಇಳಿಯುವಾಗ ಇನ್ನೂ ಸಖತ್ ಮಜಾ. ಬ್ರೇಕ್ ಹಿಡಿದ್ರೆ ಹಂಗೆ ಸ್ಕಿಡ್ಡು. ಈ ಬ್ರೇಕ್ ಹಿಡಿಯೋದು ಬೇಡಪ್ಪ, ನೀನು ಹ್ಯಾಂಡಲ್ನ ಒಂಚೂರು ಹಿಂಗೆ ಹಿಂಗೆ ಅಲ್ಲಾಡ್ಸಿದ್ರೆ, ಹಿಂಗೆ ತಿರ್ಗಿಸಿದ್ರೆ ಹಂಗೆ ತಿರ್ಕೊಂಡ್ಬಿಡುತ್ತೆ ವೀಲು ಫ್ರಂಟ್ದು. ಸಖತ್ ಡೇಂಜರ್ ಇದು. ಇನ್ನು ಎಷ್ಟು ದೂರನಪ್ಪ, 2 ಕಿಲೋಮೀಟ್ರ್ ರೋಡ್ ಹಿಂಗಿರೋದಕ್ಕೆ 2 ಕಿಲೋಮೀಟ್ರ್ ಒಳ್ಳೆ 200 ಕಿಲೋಮೀಟ್ರ್ ಆದಂಗಿದೆ. ಚೆನ್ನಾಗಿದೆ ರೋಡೆಲ್ಲ ಸಖತ್. ಓಹೋ ಹೆವಿಯಾಗಿದೆ. ಅರಣ್ಯ ಪ್ರದೇಶ ಅಂತೆ ಇದು. ರೋಡು ಚೆನ್ನಾಗಿದೆ, ಬಟ್ ನಮ್ಮ ಹತ್ರ ಬೈಕ್ ಆ ಥರ ಇರಬೇಕು. ಒಳ್ಳೆ ಆಫ್ ರೋಡಿಂಗು ಒಂದು ಎಕ್ಸ್ಪಲ್ಸು, ಈ ರೋಡ್ಗೆ ಒಂದು ಎಕ್ಸ್ಪಲ್ಸ್ ಇದ್ದರೆ ಸಾಕು, ಸಾಕಾಗಿರುತ್ತೆ. ಓ ಅಂತ ಹೋಗ್ಬಿಡ್ಬೋದು, ಮಜಾ ಬರುತ್ತೆ. ಇದರಲ್ಲೆಲ್ಲ ಕಚ್ಕೊಂಡ್ಬಿಡುತ್ತೆ ಗಾಡಿ. ಯಾವ್ದು ಗುರು ಒಳ್ಳೆ ಫಾರೆಸ್ಟ್ ಇದ್ದಂಗಿದೆ. ಫಾರೆಸ್ಟೇನೆ, ಫಾರೆಸ್ಟ್ ಏರಿಯಾ ಅಂತ ಇತ್ತು ಅಲ್ಲಿ.
ಹೂವು ಅರಳಿದೆ, ತಂಗಾಳಿಯು ನಗುತ್ತಾ ಸ್ವಾಗತ ಕೋರಿದೆ.
ಸಖತ್ತಾಗಿದೆ, ನೈಸ್. ಇಷ್ಟೊಂದು ರೋಡ್ಗಳೈತೆ, ಯಾವ ಕಡೆ ಹೋಗೋದು ನಾವು? ಆಪ್ಷನ್ಸ್ ಜಾಸ್ತಿ ಇದೆ.
ಇನ್ನೇನು ಬೇಡ ನನಗೆ, ನಾನು ಮತ್ತೀಕ್ಷಣ ಜಗವನ್ನೇ ಗೆದ್ದಿರ ಹಾಗೆ ಮೆರೆಯುತ್ತಿದೆ ಈ ಮನ.
ಓ ಬಾ,
ಎಷ್ಟು ದಿವಸ ಇದ್ದ ಬರಗಾಲ ಮುಗಿದಿದೆ, ಮಳೆಯಲ್ಲಿ ನೆನೆಯಲು ಕಾದಿರುವೆನಾ.
ಚೆನ್ನಾಗಿದೆ ರೋಡು. ಇರೋಣ ಅಣೆ ಈ ಥರ ಏನಾದರೂ ಬೆಂಗಳೂರಲ್ಲಿ ಇದ್ಬಿಟ್ಟಿದ್ರೆ ಜಾಗ ಅಲ್ಲಲ್ಲಲ್ಲಲ್ಲೇ ಸಿಟ್ಟಿಂಗ್ ಹಾಕ್ಬಿಡಿರೋರು ಬಾಯ್ಸು. ಇಲ್ಲೇ ಬಿಡೋದಾ? ಇದು ಲಗೇಜ್ ಎಲ್ಲ ಪರವಾಗಿಲ್ವಾ ಇಲ್ಲಿ, ಅಥವಾ ಅಲ್ಲಿ ಬಿಡ್ಲಾ?
ವೇಣು ನೆಂದೋಗ್ಬಿಟ್ಟಿದ್ದಾನೆ, ಇನ್ಕ್ಲೂಡಿಂಗ್ ಮೀ. ಬಟ್ಟೆ ಬಿಸ್ತಾ ಇದ್ದಾನಂತೆ, ನೋಡ್ಬಿಡಿ ಫ್ರೆಂಡ್ಸ್, ನೋಡ್ಬಿಡಿ. ಏ ಬಿಚ್ಚು ಬಿಚ್ಚು, ಸುಮ್ಮನೆ ಇರಪ್ಪ, ಇದು ಅಡಲ್ಟ್ ಕಂಟೆಂಟ್ ಅಲ್ಲ. ಫಾಲ್ಸ್ದು ಸೌಂಡ್ ಬರ್ತಾ ಇದೆ ಫ್ರೆಂಡ್ಸ್, ನಡ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಸುಸ್ತಾಯಿತು ಫ್ರೆಂಡ್ಸ್, ಸ್ವಲ್ಪ ನೀರು ಕಾಣಿಸ್ತು ಫ್ರೆಂಡ್ಸ್. ಹಿಂಗಿದೆ ಅಂದಿದ್ರೆ ಇಷ್ಟೇನಾ?
ಫಾಲ್ಸ್ ಇದೆ ಇಷ್ಟನಾ?
ಇಲ್ಲ ಇಲ್ಲ, ಫಾಲ್ಸ್ ಅಲ್ಲಿದೆ.
ಹೋಗಿ ಡೈವ್ ಹೊಡೆದ್ಬಿಟ್ಟು ತೋರ್ಸೋಗ್ರಿ ವ್ಯೂವರ್ಸ್ಗೆ.
ಡೈ ಹೊಡ್ಬಿಟ್ಟು ವ್ಯೂವರ್ಸ್ಗೆ ಏನು ತೋರಿಸ್ಲಿ, ನಾನೇ ಇರಲ್ವಲ್ಲ ಅಲ್ಲಿ.
ಬಾಹುಬಲಿ ಥರ ಎಗರ್ಬೇಕು, ಎಗರ್ಬಿಟ್ಟು you have to show them.
ಓಹೋ,
ಈ ಥರ ಹಿಂಗೆ ತೋರಿಸ್ಬಿಟ್ಟು
ಹೆಂಗೆ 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 ಸಾಯೋದು ಅಂತ ಒಳ್ಳೆ ಮರ್ಯಾದೆ ವೇಣು, ಯಾಕೆ ಕರ್ಕೊಂಬಂದ್ಬಿಟ್ಟು ಈ ಥರ ಎಲ್ಲ ಮಾಡ್ತಾಯಿದೀಯಾ?
ಹೆಂಗೆ ಸಾಯೋದು ಅಂತನಾ? ಇಲ್ಲ, ನಾನು ನಿಮ್ಮ ವ್ಯೂವರ್ಸು ಖುಷಿ ಪಡಲಿ ನೋಡಿ ಅಂತ ನಾನು ಆ ಥರ ಹೇಳ್ದಪ್ಪ.
ನಾನು ಬದುಕಿದ್ರೆ ಅವ್ರು ಖುಷಿ ಪಡೋದು.
ನೀವಿನ್ನೂ ಬದುಕಿರ್ತೀರ ಬ್ರೋ?
ಇಲ್ಲಿ ನೋಡಿ ಏನು ಮಸ್ತಾಗಿದೆ ಅಲ್ಲಿ, ಅಲ್ಲಿ ಕುತ್ಕೊಳಕ್ಕೆ ಏನಿಲ್ಲ, ಅಲ್ಲಿ ಕುತ್ಕೊಂಡು ಆಟ ಆಡೋಕೆ ಮಸ್ತಾಗಿರುತ್ತೆ.
ಹೌದು, ಅಂದರೆ ವಾಟರ್ ಫ್ಲೋ ಜಾಸ್ತಿ ಇದೆ ಮೇ ಬಿ ಅಲ್ಲಿದ್ರೆ.
ಕುತ್ಕೊಂಡ್ಬಿಟ್ರೆ ಹಂಗೆ ಅದೆಷ್ಟಕ್ಕೆ ಅದೇ ಹೇಳ್ಕೊಂಡು ಹೋಗುತ್ತೆ, ನಿನಗೆ ಬೇಕಾಗಿರೋ ಕಂಟೆಂಟ್ ಅಲ್ಲಿ ಸಿಕ್ಬಿಡುತ್ತೆ.
ಇಲ್ಲ ಇಲ್ಲ, ಅದೇನೋ ವಾಟರ್ ಫ್ಲೋ ಜಾಸ್ತಿ ಇದೆ, ಪಕ್ಕ ಸಿಗುತ್ತೆ. ಆ ಕಂಟೆಂಟ್ ನಾನು ಆನ್ ಮಾಡಬೇಕು ಅವಾಗ ಇಲ್ಲಿಂದ ನಿಂತ್ಕೊಂಡು.
ಯೂಟ್ಯೂಬ್, ನೀನು ಒಂದು ಯೂಟ್ಯೂಬ್ ಓಪನ್ ಮಾಡ್ಬಿಡು ಚಾನಲು.
ಇಲ್ಲ,
ಈ ಥರ ಯಾರ್ಯಾರು ಹೆಂಗೆ ಹೆಂಗೆ ಸಾಯ್ತಾರೆ,
ಅದ್ರಲ್ಲಿ ಫಸ್ಟ್ ನಿಮ್ಮದೇ ಹಾಕೋದು.
ಒಳ್ಳೆ ಮರ್ಯಾದೆ ನೋಡಿ. ಈ ನೋಡಿ ಫ್ರೆಂಡ್ಸ್, ಇಂಥ ಫ್ರೆಂಡ್ಸ್ ಇದ್ದಾರೆ, ಸಖತ್ತಾಗಿದೆ ನೋಡಿ ಇಲ್ಲಿ ಏನು ಮಸ್ತಾಗಿ ಬರ್ತದೆ. ಬಟ್ ಅಲ್ಲಿ ಕೂತ್ಕೊಂಡ್ರೆ ಮಾತ್ರ ಹೆವಿ ಫ್ಲೋ ಇದೆ, ಹಂಗೆ ಸುಯ್ ಅಂತ ಜಾರ್ಕೊಂಡು ಹೋಗ್ಬಿಡುತ್ತೆ. ಓ ಟೆಂಪ್ಟ್ ಆಗ್ತಾಯಿದೆ ನೀರು ನೋಡ್ತಾ ಇದ್ರೆ ಆಟ ಆಡೋಣ ಅಂತ. ಏನು ಮಾಡೋದು, ಶಾರ್ಟ್ಸು ಗೀಟ್ಸು ಎಲ್ಲ ಅಲ್ಲಿದೆ. ಪ್ಲಸ್ ಇವಾಗ ಅದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಇದು ಕತೆ. ಇನ್ನೊಂದು, ನೀರಲ್ಲಿ ಜಾಸ್ತಿ ರಿಸ್ಕ್ ತೊಗೊಳಲ್ಲ, ನಮಗೆ ಬೇರೆ ಈಜು ಬರೋದಿಲ್ಲ. ಈಜು ಬಂದ್ರೂ ಅಂಥ ಜಾಗದಲ್ಲೆಲ್ಲ ಸಿಕ್ಕಾಪಟ್ಟೆ ಹುಷಾರಾಗಿರ್ಬೇಕು. ಏನು ಅದ್ರ ಪಾಡಿಗೆ ಅದು ಎಳ್ಕೊಂಡು ಹೋಗ್ತಾ ಇರುತ್ತೆ. ಯಾ ಬಾ, ಮುಂದೆ ಇದೆಯಂತೆ.
ಇದು ಕರ್ನಾಟಕ, ಕನ್ನಡದಲ್ಲೇ ಮಾತಾಡ್ಬೋದು.
ಓ ಮರ್ತೋಗ್ಬಿಟ್ಟೆ ನಾನು ಆಲ್ರೆಡಿ, ಅದೇ ಫೀಲ್ ತೊಗೋತಾ ಇದ್ದೀನಿ.
ಏನು ಮಹಾರಾಷ್ಟ್ರದಲ್ಲಿ ಇದೀನಿ ಅನ್ಕೊಂಡ್ಬಿಟ್ಟಿದ್ದೀರಾ? ಕನ್ನಡ, ಓನ್ಲಿ ಕನ್ನಡ.
ಕರೆಕ್ಟು ವೇಣು, ಅದಕ್ಕೆ ವೇಣು ಇರ್ಬೇಕು ಜೊತೇಲಿ ಅನ್ನೋದು.
ಹೌದು,
ಅಮ್ಮ
ನಮ್ಗೆ ಹಿಂದಿ ಬರಲ್ಲ, ಹಿಂದಿ ಅರ್ಥ ಆಗಲ್ಲ ಅಷ್ಟೇ. ಓನ್ಲಿ ಕನ್ನಡ.
ಹೋಗ್ಲಿ ಬಿಡು, ಎಷ್ಟೋ ಜನ ಹಿಂದಿ ರಾಷ್ಟ್ರ ಭಾಷೆ ಅನ್ಕೊಂಡು ಓಡಾಡ್ತವ್ರೆ, ಅದಕ್ಕೇನು ಹೇಳ್ತೀಯ?
ಅಂಥವ್ರಿಗೆ ನಾವು ತಪ್ಪು ಅಂತ ನಾವು ತೋರಿಸ್ಬೇಕು. Because ಅವ್ರಿಗೆ ಜನರಲ್ ನಾಲೆಜ್ ಅನ್ನೋದಿರಲ್ಲ.
ಕೇಳಲ್ಲ ಅಲ್ಲ,
ನಮ್ಮ ಇಂಡಿಯಾಗೆ ರಾಷ್ಟ್ರ ಭಾಷೆ ಅನ್ನೋದೇ ಇಲ್ಲ ಅಂತ ಅವ್ರಿಗೆ ಗೊತ್ತು.
ಕೇಳ್ದಿರೋರು ಆ್ಯಕ್ಚುಲಿ ಅದೆಲ್ಲ ಹಂಗೆ ಅಂದ್ಕೊಂಡು ಓಡಾಡ್ತಾ ಇರೋದು. ವಾವು ನೋಡು, ಇದು ಇಲ್ಲಿ ಪಕ್ಕದಲ್ಲೇ ಅಂದರ್ ಬಾರ್ ಆಡ್ತವ್ರೆ. ಕ್ಯಾಮ್ರಾ ತೊಗೊಂಡೋದ್ರೆ ಇವಾಗ ಎಲ್ಲ. ಓಹೋ, ಇಲ್ಲಿ ನೋಡಿ, ಇಲ್ಲಿ ಪೊದೆಲಿ ಅಂದರ್ ಬಾರ್ ಆಡ್ತವ್ರೆ. ಏನೇನೋ ಮಾಡ್ತಾರಪ್ಪ ಇಲ್ಲಿ, ನಮ್ಗೆ ಯಾಕೆ ಅವೆಲ್ಲ.
ಬ್ರೋ ಚೆನ್ನಾಗೈತೆ, ಆಡೋಣ.
ಹೆಂಗೆ?
Just give me 500, I make sure I double it.
ಸುಮ್ಮನೆ ಇರು,
Bro. ನಿಜವಾಗ್ಲು 500 ಕೊಡಿ, ನಾನು ಪಕ್ಕ ಡಬಲ್ ಮಾಡ್ತೀನಿ
ಹೋಗುತ್ತಲ್ಲಿ, ಡಬಲ್ ಆಗಲ್ಲ.
ಬ್ರೋ. ನೀವು ಡಬಲ್ ಮಾಡಿಲ್ಲ ಅಂದರೆ ಸೊ ಸಿಂಪಲ್ ಬ್ರೋ.
ನೋಡೋಣ ಇರಿ. ಸಿಂಪಲ್, ನಮಗೆ ಅವ್ರುಗಳು ಟ್ರಿಕ್ಸ್ ಇರುತ್ತೆ.
ಕೊಡ್ರಿ, ನಿಜವಾಗ್ಲೂ ಮಾಡ್ತೀನಿ. ಹೋದ್ರೆ I take the blame.
ಹಂಗಲ್ಲ, ಫಸ್ಟ್ ಆಫ್ ಆಲ್ ಜೂಜು ಆಡಬಾರ್ದು, ಈ ಥರ ಎಲ್ಲ ಮಾಡಬಾರ್ದು Venu.
It's of making easy money.
Easy money is a very easy of that in this.
ಅಲ್ಲ ಬ್ರೋ, ಹೆಂಗಿದ್ರು ಬಂದಿದ್ದೀವಿ ನಾವು ಮನೆಯಿಂದ ಒಂದು 500 ಕಿಲೋಮೀಟರ್ ದೂರ ಇದೀವಿ, ಖರ್ಚಿಗೆ ಬೇಕಲ್ಲ.
ಏ ಅವ್ರದ್ದು ಏನೇನೋ ಟ್ರಿಕ್ಸ್ ಇರುತ್ತೆ,
ಅಷ್ಟಿಗೆ ನಾವೇನು ಇದನ್ನ ತಗೊಂಡೋಗಿ ಮನೆ ಕಟ್ಕೊಂತೀವ, ಕಾರ್ ತಗೊಂತೀವ?
ನನ್ಗೆ ಗೊತ್ತಿಲ್ಲಪ್ಪ, ನಾನು ಇದಕ್ಕೆ ಬರೋಲ್ಲ.
ಅಮ್ಮಮ್ಮ ಅಂದರೆ ಒಂದು ಹಾಫ್ ಟ್ಯಾಂಕ್ ಒಂದು ಪೆಟ್ರೋಲ್ ಹಾಕ್ಸ್ಕೊಂತೀವಿ, ಒಂದು ಹೊತ್ತು ಊಟ ತಿಂತೀವಿ ಅಷ್ಟೇನೆ.
ಛೇ, ಇದು ಸಖತ್ತಾಗೈತೆ ಗುರು ಇದು. ಅಂದರ್ ಬಾರ್ 2 ನಿಮಿಷ ಅದು ನೋಡ್ತಾ ಇದ್ರಿ, ತಲೆ ಕೆಟ್ಟೋಯ್ತು. ಏನು ದುಡ್ಡು ಮಾಡ್ದ ಗುರು, ರಪ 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 ಅಂತ 10-20 ಸಾವಿರ ಹಂಗಂಗೆ ಹಂಗಂಗೆ ದುಡ್ಡು ಮಾಡ್ಕೊಂಬಿಟ್ಟ. ಇಲ್ಲಿ ಜೂಜು ಅಂತ ಇಂಥ ಇದಕ್ಕೆಲ್ಲ ಇಳಿದ್ರು ಅಂದ್ಕೊಳ್ಳಿ, ಮುಗೀತು ಕತೆ ಅವ್ರದ್ದು. ಸಖತ್ತಾಗಿದೆ ಅಲ್ಲ? ವಾ, ಏನು ಫೋರ್ಸ್ ನೋಡಿ. ಮೇಲ್ಗಡೆ ಒಬ್ಬ ಪೊಲೀಸ್ ಅವ್ನು ನಡ್ಕೊಂಡು ಹೋಗ್ತಾ ಇದ್ದ. ಅಟ್ಲೀಸ್ಟ್ ಅವ್ನಿಗೆಲ್ಲ ಸೆಟ್ಟಿಂಗ್ಗಳು, ಅಟ್ಲೀಸ್ಟ್ ಅವನು ಓಡಿಸ್ಬೋದಾಗಿತ್ತಲ್ಲ ಅವನ್ನ. ಎಲ್ಲ ಸೆಟ್ಟಿಂಗ್ಗಳು, ಅವ್ನು ಇರೋ ಜಾಗಕ್ಕೆ ಹೋಗ್ತಾನೆ ಇಲ್ಲ ಅವನು ಪೊಲೀಸು. ಅವ್ನ ಪಾಡಿಗೆ ಅವನು ಅಲ್ಲಿ ರಾಜ್ಯ ಬರ ಮಾಡ್ತಾ ಇದ್ದಾನೆ, ಜನರು ದುಡ್ಡು ಹೊಡ್ಕೊಂಡು. ಏನು ಲೋಫರ್ ನನ್ನ ಮಕ್ಕಳಪ್ಪ, ಥು, ಇಂಥವ್ರಿಂದ ಎಷ್ಟು ಮನೆಗಳೆಲ್ಲ ಹಾಳಾಗೋಗುತ್ತೆ. ದಯವಿಟ್ಟು ಜೂಜು ಅನ್ನೋ ಸವಾಸಕ್ಕೆ ಮಾತ್ರ ಹೋಗ್ಬೇಡಿ ಯಾರು. ಆಹಾ, ಫಾಲ್ಸ್ ನೋಡಿ ಆನಂದಿಸಿ.
ನೀರಾಯ್ತಾ ಪೈಪಲ್ಲಿ?
ಅಲ್ಲಿ ಅದು ಇದು ಜೂಜು ಆಡಿಸ್ತವ್ರಲ್ಲ, ಏನು ಯಾರು ಕೇಳಲ್ವಾ ಸರ್ ಅಲ್ಲಿ?
ಹಾಂ ಸರ್. ಕೇಳ್ತಾರಲ್ಲ ಪೊಲೀಸರು.
ಅಲ್ಲಿ ಯಾರೋ ಪೊಲೀಸವ್ರ ಮೇಲೆ ಹೋಗ್ತಾ ಇದ್ದಾರೆ, ಇವನು ಆರಾಮಾಗಿ ಕುತ್ಕೊಂಡು ಆಡ್ತಾ ಇದ್ದಾನೆ. ಅದು ಎಲ್ಲ ಅವ್ರ ಕಡೆಯವ್ರೆ, ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ ಸರ್.
4 ಜನ ಎಲ್ಲ ಅವರೇ, ಮುಖಗಳೆಲ್ಲ ಒಂದೇ ಥರ ಇದೆ.
ಹಾಂ ಸರ್, ಅವೆಲ್ಲ ಒಂದೇ ಕಂಪ್ನಿ ಏನಾರ.
ಹಾಂ, ಅದು ಏನು ಯಾರನ್ನ ಹೋದರೆ ಹಾಕಿ ಇವ್ರಿಗೆ ಹಾಕಿ ಅವ್ರಿಗೆ ಹಾಕಿ ಅವರೇ ಎಲ್ಲ ಇದು ಮಾಡ್ತಾವ್ರೆ.
ಹಾಂ ಸರ್. ಹಾಂ ಸರ್. ನೀವು ಆಡ್ರಿ ಏನು ರೀ?
ಅಂಥದಕ್ಕೆಲ್ಲ ಕೈಯೇ ಹಾಕೋದಿಲ್ಲ ನಾವು.
ನೋಡ್ತಾ ಇದ್ವಿ.
ಅದು ಗೊತ್ತು, ನಾವು ಬೆಂಗಳೂರಲ್ಲಿ ಎಷ್ಟು ನೋಡಿಲ್ಲ ಸರ್ ಹತ್ರ.
ಅದು ಯಾರಿಗಾದ್ರು ಹೇಳ್ಬೇಕಲ್ವ ಇವರು ಪೊಲೀಸ್ ಅವ್ರಿಗೆ ಯಾರಿಗಾದ್ರು?
ಹೇಳ್ಬೇಕು ಸರ್.
ಎಷ್ಟು ಜನ ಬಂದವ್ರು ಹೆಂಗೆ ಟಕ್ ಟಕ್ ಅಂತ ಕಾಸು ಕಳ್ಕೊಂಡು ಹೋಗ್ತಾ ಇರ್ತಾರೆ.
ಎಲ್ಲ ಕಸ್ಕೊಂಡು ಹೋಗಿಬಿಡ್ತಾರೆ, ಏನೂ ಉಪಯೋಗನೇ ಇಲ್ಲ ರೀ.
ಹೌದು, ಅಲ್ಲಿ ನೋಡ್ತಾ ಇದ್ದೀವಿ, ಕರೆಕ್ಟಾಗಿ ಹೇಳ್ತಾವ್ರೆ. ಎಷ್ಟು ಬೇಗ ಚೇಂಜ್ ಮಾಡಿರ್ತಾನೆ ಗೊತ್ತಾ ಅಲ್ವಾ?
ಪಟ್ ಪಟ್ ಹಿಂಗೆ ಮಾಡಿ.
ಅದೇನು ಅಲ್ಲಿ ಕ್ಲೀನಾಗಿ ಅವನೇ ಕರೆಕ್ಟ್ ಫಸ್ಟು ಅವ್ರವರೇ ಆಡುವಾಗ ಕರೆಕ್ಟಾಗಿ ತೋರಿಸ್ತಾ ಇದ್ದಾನೆ. ಬ್ಲ್ಯಾಕು ಬ್ಲ್ಯಾಕು ರೆಡ್ಡು ಅಂದ್ಬಿಟ್ಟು ನಿಧಾನಕ್ಕೆ ಹಾಕ್ತಾನೆ, ಅವನು ಸಪೋರ್ಟ್ ಮಾಡೋ ಥರ ಹಾಕ್ತಾರೆ. ಅವ್ರ ಕಡೆಯವರು ಬರುತ್ತೆ ಕಾಸು. ನೆಕ್ಸ್ಟ್ ಯಾರನ್ನ ಹಾಕಿದ್ರೆ ನೆಕ್ಸ್ಟ್ ಏನು ಮಾಡ್ತಾನೆ ಗೊತ್ತಾ? 500ನ 1000 2000 ಮಾಡಿಬಿಡ್ತಾನೆ. 3000ವರೆಗೂ ಇಳಿಸ್ಬಿಟ್ಟು ಒಂದೇ ಸರಿ 6000 ಡಮಾರ್. <laughs> ಸರಿ ಸರ್. ಆದರೆ ಹೆವಿ ಕಲೆಗಾರ ಗುರು ಅವನು. ಬೇಡ, ಹೆವಿ ಕಲೆಗಾರ.
ಹೌದು.
ಏನು ಗುರು ಇದು ರಿವರ್ ಕ್ರಾಸಿಂಗು ಈ ಲೆವೆಲ್ಗೆ? ಓಹೋ ಹೋ ಹೋ, ಹೆವಿ ಆಗಿದೆ. ಓಕೆ ಓಕೆ, ಬಿದ್ದೆ ಅನ್ಕೊಂಡೆ ನೀರು ಒಳಗಡೆ ನಾನೀಗ. ಹೆವಿ ಆಗಿತ್ತು, ಜಾರ್ಬಿಡ್ತು ಹಂಗೆ ಒಳಗಡೆ ನೀರು ಒಳಗೆ. ಅರ್ಧ ಬೈಕು ಮುಳುಗೋಗಿದೆ, ಅರ್ಧ ಬೈಕ್ ಮುಳುಗೋಗಿತ್ತು. ಡ್ಯಾಮು ಡ್ಯಾಮು ಏನು ಡ್ಯಾಮ್ ಅದು? ಓ, ಇದು ಗೋಕಾಕ್ ಡ್ಯಾಮು, ವಾಟರ್ ಚಾನಲ್.
ಸಖತ್ತಾಗಿತ್ತು.
ಹೌದಾ? ನಾನು ನೋಡಲೇ ಇಲ್ಲ. ನಾನು ಏನೋ ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೇವೇನೋ ಗೊತ್ತಲ್ಲ. ಜೀವನ ಯಾಕೆ ಹಿಂಗಾಯ್ತು, ಜೀವನ ಯಾಕೆ ಹಿಂಗಾಯ್ತು ಇಂತೆಲ್ಲ ಇರುತ್ತೆ
ಗೊತ್ತು ಗೊತ್ತು. ಇವನಲ್ಲ, ಇವತ್ತು ಯಾಕೆ ಹಿಂಗಾಯ್ತು ಅಷ್ಟೇ.
ಅಷ್ಟೇ. ಅರ್ಥ ಆಗಿದೆ ಅನ್ಸುತ್ತೆ
ಇದಾಗಿದೆ ಪಾಠ ಕಲ್ತಿದ್ದೀವಿ.
ಅಷ್ಟೇ ಅಷ್ಟೇ ಫ್ರೆಂಡ್ಸ್, ಅಷ್ಟೇ ಜೀವನ. ಇದು ಲಾನ್ಗೆ ಇದು ಸ್ವಲ್ಪ ಬೆಳೆದ್ಮೇಲೆ ಹಂಗೆ ಕಟ್ ಮಾಡಿಕೊಂಡು ಬೇರೆ ಕಡೆಗೆ ಮಾರೋದು, ಲಾನ್ ಕಲ್ಟಿವೇಶನ್. ಅದನ್ನ ಹಂಗೆ ಪೀಸಸ್ ಹಂಗೆ ಮಾರ್ತಾರೆ. ಗಾರ್ಡನ್ನು ಅಲ್ಲೆಲ್ಲ ಹಾಕೊತಾರೆ.